ಏನ್ ಚಿಕ್ಕಪ್ಪ ಆರಾಮ ಕೂತೀಯ? ಏನ್ ಸಮಾಚಾರ?
ಬಾರೋ ಧೀರಾಜು ಬಾ. ನೋಡಿಲ್ಲಿ ಹಾಳಾದ ಗೌರ್ಮೆಂಟ್ನವರು ಇಲ್ಲೊಂದು ಸೇತುವೆ ಮಾಡಲಿಲ್ಲ, ಚರಂಡಿ ಮಾಡಲಿಲ್ಲ. ಈ ಸೊಳ್ಳೆಗಳ ಕಾಟ ಬೇರೆ, ನನಗಂತೂ ಸಾಕಾಗೋಯ್ತು ಕಣೋ ಸೊಳ್ಳೆ ಕೈಲಿ ಕಚ್ ಕಚ್ಚಿಸ್ಕೊಂಡು. ಬರೋ ಗಿರಿ ಗಿರಾಕಿಗಳೆಲ್ಲ ಸೊಳ್ಳೆಗೆ ಕಚ್ಕೊಂಡು ಕಚ್ಚಿಸ್ಕೊಂಡು ಬೈಕೊಂಡು ಹೋಗ್ತಾರೆ ಕಣೋ ನನ್ನ.
ನನಗೂ ಕಚ್ಚುತ್ತಿದ್ದಾವಲ್ಲ ಈಗ. ನಾನು ಕುತ್ಕೊಂಡಿರೋದು ಕುತ್ಕೊಂಡಿರೋದಕ್ಕೆ ಸೊಳ್ಳೆ ಕಚ್ಚುತ್ತಿದ್ದಾವೆ. ನಿಮ್ಮ ಅಂಗಡಿ ತಕ್ಕ ಬಂದರೆ ಹಿಂಗಾಗುತ್ತೆ.
ನಾನು ಏನು ಮಾಡಲಿ ಧೀರಜ್, ಈ ಥರ ಹಿಂಗೆ ಆಗ್ಬಿಟ್ಟಿದಲ್ಲ ಸಮಸ್ಯೆ.
ನೀನೇನು ಸೊಳ್ಳೆಗಳು ಸಾಕಿ ಅಂಗಡೀಲಿ?
ಸೊಳ್ಳೆ ಸಾಕಿನೇನೋ ನಾನು. ಅಲ್ಲಿ ನೋಡಿ, ಅಲ್ಲಿ ನೋಡಲ್ಲಿ ಧೀರಜ್ ಮೋರಿನ.
ಯಾಕೋ ಈ ಗೌರ್ಮೆಂಟ್ನವ್ರು ಯಾವಾಗ ಈ ಮೋರಿ ಮಾಡ್ತಾರ ಏನೋ, ನಮಗಂತೂ ಭಾಳ ಹಿಂಸೆ ಆಗ್ಬಿಡೈತೆ ಕೆಲಸ ಮಾಡೋಕ್ಕಾಗಲಿ ಏನೇ ಆಗಲಿ. ಹಾ.
ನೋಡೋಣ, ಇದೇನಾಯ್ತು? ಪಂಚರ್ ಗಿಂಚರ್ ಆಯ್ತಾ?
ಏನಾಯ್ತು?
ಏರೆಲ್ಲ ಹಿಡ್ದೋಗೈತೆ. ಇದೇನಣ್ಣ ಇಷ್ಟು ಗಲೀಜಾಗೈತೆ ನೀರು?
ಹಾ. ಹಾ.
ನೀರೇನು ಇಷ್ಟೊಂದು ಗಲೀಜಾಗೈತೆ?
ಎಲ್ಲಿ ಗಲೀಜಾಯ್ತು ನಾನು?
ಸೊಳ್ಳೆ ಹಂಗ್ ತೇಲಾಡ್ತಿದ್ದೇವ ಅಣ್ಣ, ಇದರಿಂದ ಡೆಂಗ್ಯೂ ಬರೋದು.
ಇದರಿಂದ ಎಲ್ಲಿ ಬರ್ತಾವ?
ಇದರಿಂದಾನೇ ಬರೋದು ಕಾರಣ ಡೆಂಗ್ಯೂ.
ನಿನ್ನೆ ನಿನ್ನೆ ತಾನೇ ಕ್ಲೀನ್ ಮಾಡಿದ್ದೀನಿ.
ನೆಕ್ಕೆ ಹೋಯ್ತಲ್ಲಪ್ಪ ಇದು. ಇದು ರೆಡಿ ಮಾಡಕ್ಕೆ ಬರಲ್ಲ ಕಣಯ್ಯಪ್ಪ.
ಹೌದಾ, ನೆಕ್ಕೋಗೈತಾ?
ಹ್ಞೂ ಕಣಪ್ಪ, ಬರಲ್ಲ. ಬೇರೆ ಟ್ಯೂಬೇ ಹಾಕ್ಬೇಕು.
ಹೊಸ ಟ್ಯೂಬ್ ಹಾಕ್ಕೊಡವ ಆತಗೆ.
ಸರಿ ಕಣಪ್ಪ, ಹಾಕ್ಕೊಡ್ತೀನಿ. ಬೇರೆ ಕಡೆ ಆಗಿದ್ರೆ ನಾನು ರೆಡಿ ಮಾಡಿಕೊಡ್ತಿದ್ದೆ. ನೆಕ್ ಹತ್ರ ಹೋದ್ರೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅದು, ಅದಕ್ಕೆ.
ಹ್ಞೂ ಸರಿ ಆತಗೆ, ಹೊಸ ಟ್ಯೂಬ್ ಹಾಕತ್ತೆ.
ಸರಿ ಕಣಪ್ಪ, ಆಯಿತು. ಸೊಳ್ಳೆ ಏನಿಲ್ಲ ಕಣ ಅದರಲ್ಲಿ.
ಆ ಚರಂಡಿ ನೋಡಲ್ಲಿ, ಚರಂಡಿನ.
ಓ, ಚರಂಡಿಲಿದ್ದಾವೆ, ನಾನಂತೂ ಒಪ್ಕೊಂತೀನಿ ಚರಂಡಿಲಿರೋದು.
ಥೂ.
ತೊಟ್ಟಿಲಂತೂ ಇಲ್ಲ ನೋಡು. ನಾನು ತೊಟ್ಟಿನ ಸೇಫ್ಟಿಯಾಗಿ ಮುಚ್ಚುತ್ತೀನಿ ನೀಟಾಗಿ.
ಆ
ನೋಡಂಗೆ ಅಲ್ಲಿಗೆ ನೋಡು, ಮೂರು ಅಲ್ಲಿಗೆ ಇಟ್ಟಿದ್ದೀನಿ ನಾನು.
ಆ ಚರಂಡಿ ಆ ಚರಂಡಿಯಿಂದ ಬಂದು ಮೊಟ್ಟೆ ಇಡುತ್ತೆ ಅಲ್ಲಿ ಸೊಳ್ಳೆ.
ನೋಡು. ಹ್ಞೂ
ಆ ತೊಟ್ಟಿ ಒಳಗಡೆ, ಆ ಸಂಧಿ ಒಳಗಡೆ ಬರುತ್ತೆ.
ನೋಡು, ನಾನು ಅಲ್ಲಿಗೆ ಎಷ್ಟು ಚೆನ್ನಾಗಿ ಜೋಡಿಸ್ತೀನಿ ನೀಟಾಗಿ.
ಆ ಸಂಧಿ ಸಂಧಿ ಆ ಸಂಧಿ ಇತ್ತು ನೋಡಲ್ಲಿ, ಆ ಸಂಧಿ ಒಳಗಡೆ ಬರುತ್ತೆ.
ಮೋರಿಲಿರೋದು ಕಣೋ ಯಪ್ಪ.
ಅಣ್ಣ, ನಂಗೊಂದು ಹತ್ತು ರೂಪಾಯಿ ಕೊಡೋಣ.
ಯಾಕಪ್ಪ ಹತ್ತು ರೂಪಾಯಿ ನಿಂಗೆ ದುಡ್ಡು?
ಯಾಕಂದರೆ ನೀನು ಸೊಳ್ಳೆ ಕೊಟ್ಟು ಕಡ್ಸ್ಕೊತಿಯಲ್ಲ, ಅದಕ್ಕೆ ಸೊಳ್ಳೆ ಬತ್ತಿ ತರ್ತೀನಿ. ನಿಂಗೇನಾದ್ರು ಡೆಂಗ್ಯೂ ಬಂದು.
ನನ್ನ ಮೇಲೆ ಎಷ್ಟು ಕೇರ್ ತಾಣ್ತೀಯ ನೀನು.
ಅದೇನು ಅಲ್ಲಿಂದ ತೆಗಿತೀಯ ದುಡ್ಡು?
ನಾನು ದುಡ್ಡಿಡೋದೇ ಅಲ್ವಲ್ಲನು.
ಏ, ಇವತ್ತು ಗೊತ್ತಾಯ್ತು ನನಗೆ.
ಹ್ಞೂ ಸರಿ, ತಾ ತಾಂಬರೋಗಿ ಹೋಗಿ.
ಹಾಂ, ಸರಿ ಕೊಡು.
ಹಣ ತಗೊಳ್ಳೋಣ, ಎರಡು ಸೊಳ್ಳೆ ಬತ್ತಿ ತಂದೀನಿ.
ತಗೊಂಬಂದ?
ಹಾಂ.
ಸರಿ ಸರಿ.
ಕಚ್ಚಿ ಈಗ.
ಬೆಂಕಿ ಪಣ್ಣ ಇಲ್ವಲ್ವ?
ನೀನು ಯಾಕೆ ಟೆನ್ಷನ್ ತಗೋತೀಯ? ನನ್ನ ಜೇಬಲ್ಲೇ ಐತೆ ತಗ.
ನೀನು ಬೇರೆ ಬೆಂಕಿ ಪಣ್ಣ ಇಟ್ಕೊಳಂಗೆ ಆಗ್ಬಿಟ್ಟಿಯಾ?
ಏ, ಎಮರ್ಜೆನ್ಸಿಗೆ ಇಟ್ಕೊಂತೀನಪ್ಪ.
ಹ್ಞೂ ಸರಿ ತಾ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಹಂಗಂತ, ಏನೇನೋ ತಪ್ಪು ತಿಳ್ಕೊಬೇಡ.
ಸರಿ ಸರಿ ಆಯಿತು.
ಹಾಂ ಸರಿ.
ಇವತ್ತು ಸೊಳ್ಳೆಗೆ ಸಮಾಧಿ ಕಟ್ಟೋಣ ಧೀರಜ್. ಇವತ್ತು ಸೊಳ್ಳೆ ಬತ್ತಿ ಬೇರೆ ಸೊಳ್ಳೆ ಬತ್ತಿ ಸೊಳ್ಳೆ ಬತ್ತಿ ಬೇರೆ ತಂದು ಕೊಟ್ಟಿದೀಯಾ.
ಹ್ಞೂ ಅಣ್ಣ.
ಇವತ್ತು ಸೊಳ್ಳೆ ಎಲ್ಲ ಢಮ ಢಮ್ ಢಮಾರ್ ಅಂದ್ಬಿಡ್ತಾವೆ ಇವತ್ತು.
ಹ್ಞೂ ಅಣ್ಣ, ಇವತ್ತು ಹೆಂಗಿದ್ರು ಡೆಂಗಿ ಹೋಗ್ಬಿಡ್ಲಿ.
ಹೋಗ್ಬಿಡುತ್ತೆ ಇವತ್ತು ನಮ್ಮ ಅಂಗಡಿ ಬಿಟ್ಟು ಹೊರ್ಟೋಗ್ಬಿಡುತ್ತೆ ಸೊಳ್ಳೆ ಎಲ್ಲ ಇವತ್ತು.
ಹೋಲಿ. ಹಾಂ, ದಿನ ಅದ್ರ ಕೊಟ್ಟು ಕಳ್ಸ್ಕೊಳೋದೇ ಆಯ್ತು ನಮ್ಮ ಬಾಳು.
ಇವತ್ತು ನೋಡು ಎಲ್ಲ ಸುಟ್ಟೋಗ್ತವೆ, ಸತ್ತೋಗ್ಬಿಡ್ತಾವೆ ಹಂಗೆ.
ಏನ್ ಮಾಡ್ತಿದ್ಯಣ್ಣ?
ಹಾ, ಕಾಣಿಸ್ತಿಲ್ಲ ವಿಡಿಯೋ ಮಾಡ್ತಿರೋದು.
ಏನ್ ಮಾಡ್ತಿದ್ಯಾ? ಈ ಚರಂಡಿ ವಿಡಿಯೋ ನಿಂಗೆ ಯಾಕೆ?
ನಿನ್ಗೆ ಯಾಕವೆಲ್ಲ ನಾನು ವಿಡಿಯೋ ಮಾಡ್ತಿರೋದು?
ಯಾರಣ್ಣ ಏನಾಗಲ್ಲ.
ಏನದ ಇಲ್ಲಿ ನೋಡಿ, ಚುನ್ ಚುನ್ ವಿಡಿಯೋ ಮಾಡ್ದಂಗೆ ಇದ ಸೊಳ್ಳೆ ನೋಡಿ ಇಷ್ಟೊಂದಿದ್ದಾವೆ. ಇದೆಲ್ಲ ಮಕ್ಳು ಮರಿ ಓಡಾಡ್ತಾ ಇಲ್ಲೆಲ್ಲ ನನ್ಗೆ ಕಟ್ತವೆ. ಇದು ನಾನ್ ಬೇರೆ ಕೆಲಸ ಮಾಡೋದು, ಇದೆಲ್ಲ ಸಮಸ್ಯೆ ಉಂಟು ಉಂಟಾಗುತ್ತೆ.
ಹಾ
ಅದಕ್ಕೆ ಇದೆಲ್ಲ ವಿಡಿಯೋನ ಪಂಚಾಯತ್ ಆಫೀಸ್ ಕಳ್ಸ್ಬಿಟ್ರೆ ಅವ್ರು ಮೋರಿ ವ್ಯವಸ್ಥೆ ಮಾಡ್ತಾರೆ ನಮ್ಗೆ ನಿಮಗೆ. ಇದೆಲ್ಲ ಮಕ್ಳು ಒಂದು ಅರ್ಜಿ ಹಾಕಿ ತೋರ್ಸ್ಬಿಟ್ರೆಲ್ಲ ರೆಡಿ ಮಾಡ್ತಾರಂತ ನಾನು ವಿಡಿಯೋ ಮಾಡ್ತೀನಿ ಕಣಪ್ಪ.
ಹಾ. ಈ ವಿಡಿಯೋ ಏನು ಬೇಡ ಕಣಣ್ಣ, ಸುಮ್ನೆ ನಾನೊಂದು ಇಬ್ರು ಮೂರ್ ಜನ ಹುಡುಗರು ಕರ್ಕೊ ಬರ್ತೀನಿ, ಎಲ್ಲ ನೀಟ್ ಮಾಡ್ಬಿಡೋಣ ನಾವೇ ಸರಿ.
ಹ್ಮ್ ಹ್ಮ್
ಈ ವಿಡಿಯೋ ಪಂಚಾಯತಿ ಏನು ಮಾಡಲ್ಲ, ಈ ವಿಡಿಯೋ ನೋಡಿ.
ನಾನು ಮಾಡ್ಲಿ ಅಂತ ಮಾಡ್ಕೊಡ್ತಾರಂತ ನಾನು ವಿಡಿಯೋ ಮಾಡ್ತೀನಿ ಕಣಪ್ಪ.
ಪಂಚಾಯತಿ ಏನು ಮಾಡಲ್ಲ ಕಣ, ನಾನು ಒಂದ್ಸತಿ ಮಾಡಿ ಬಿಟ್ಟಿದ್ದೀನಿ, ಏನು ಮಾಡಲ್ಲ, ಏನು ಮಾಡಲ್ಲ.
ಸರ್ಕಾರ ಏನು ಮಾಡಲ್ಲ ಅಂತ ಇದೆಲ್ಲ. ಹಂಗಾರೆ ಏನ್ ಮಾಡೋದು ಹಂಗಾರೆ?
ನಾವೇ ಮಾಡೋಣ, ಒಂದ್ ಇಬ್ರು ಮೂರ್ ಜನ ಹುಡುಗರು ಕರ್ಕೊ ಬರ್ತೀನಿ.
ಹೋಗ ಕರ್ಕೊಂಬಂದ್ಬಿಡು, ರೆಡಿ ಮಾಡ್ಬಿಡ ನಡಿ.
ಹಾ, ಈಗ ಹೋಗ್ಬಿಟ್ಟು ಹಾ ಜಾಗಲ್ಲ ಒಂದ್ ಇಬ್ರು ಹುಡುಗರು ಸತ್ತ ಹೋಗ್ಬಿಟ್ಟು ಅವ್ರು ಡೆಂಗಿ ಬಂದು.
ನಾವು ಈ ಡೆಂಗು ಡೆಂಗು ಬೇರೆ ಬರ್ತಿದೆ ಈಗ, ಬೇರೆ ಕಾಯಿಲೆ ಮಹಾ ಭಯಂಕರವಾದ ಕಾಯಿಲೆ. ಹೌದು ನೋಡ್ದೆ ನಾನು ನ್ಯೂಸ್ ಅಲ್ಲೆಲ್ಲ ನೋಡ್ತೀನಿ, ಬರೀ ಅದೇ ಕೇಸ್ಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ ಕಣಣ್ಣ,
ಹಂಗಾಗಿ ನಾನು ವಿಡಿಯೋ ಮಾಡಿ ಕಳ್ಸೋಣ ಅಂತ ಮಾಡ್ತಿರೋದು ಪಂಚಾಯತಿಗೆ.
ಪಂಚಾಯತಿಗೆ ಏನು ಬೇಡ ಕಣಣ್ಣ, ಪಂಚಾಯತಿ ಏನು ಮಾಡಲ್ಲ, ನಾವೇ ಇದೆಲ್ಲ ನೀಟ್ ಮಾಡೋಣ.
ಹಾ ಹ್ಮ್ ಹಾ ಜೆ ಸಿ ಬಿ ಚರಂಡಿ ಓಡಿಸ್ಬಿಡೋಣ ಓಡಿಸ್ಬಿಡೋಣ.
ಗಿಡ ಎಲ್ಲ ಕಿತ್ಬಿಟ್ಟು ಮಣ್ಣು ಲೋಡ್ ಮಾಡಿಸ್ಬಿಡೋಣ. ಹಾ ಮಾಡಿಸ್ಬಿಡೋಣ. ಜಾಸ್ತಿ ನಿಮ್ಗೆ ಐತಲ್ಲ,
ನಮ್ದೀತೆ ನಾನೇನೋ ಅವ್ರ ಕಡೆ ಮಾಡ್ಕೊಟ್ರಲ್ಲ ಅಂತ ನಾನು ಮಾಡಿದೆ.
ಏನು ಬೇಡ, ಪಂಚಾಯತಿ ಏನು ಮಾಡಲ್ಲ.
ಹಾ ಅದೇ ನೋಡ್ತೀನಿ, ಅದಕ್ಕೋಸ್ಕರ ನೋಡಿ ನಾನು ಇದು ಬರೀ ಇಲ್ಲೆಲ್ಲ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ನಮ್ಗೆ ಸಾಕಾಗೋಗಿದೆ ಅಂತ ನನ್ ಕೈಲಿ.
ನೋಡಿಲಿ ಸೊಳ್ಳೆ ಬ್ಲೀಚಿಂಗ್ ಪೌಡರ್ ಹಾಕಾರ.
ಯಾರು ಯಾಕೂ ನಾಕಲ್ ಬಾರಣ ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ
ಬ್ಲೀಚಿಂಗ್ ಪೌಡರ್ ಏನು ಕಾರಣ, ನಾವೇ ಮಾಡೋಣ.
ನಾವೇ ಮಾಡೋದು ಹಂಗಾರೆ. ಸರಿ ಕರ್ಕೊಂಬಂದ್ಬಿಡು, ಒಂದ್ ನಾಲ್ಕು ಜನ ಕರ್ಕೊಂಬಂದ್ಬಿಡು, ನಾನು ಬೇಕಾದ್ರೆ ಜೆ ಸಿ ಬಿ ತಗೊಂಬಂದ್ಬಿಡ್ತೀನಿ ಅಲ್ಲಿ.
ಕರ್ಕೊಬರ್ತೀನಿ ಹೋಗಿ. ಹ್ಞೂ ಆಯ್ತು. ಹಾ ಸರಿ ಆಯ್ತು.
ಹಾ.
ನಾವಿವತ್ತು ಒಂದು ಗ್ರಾಮಕ್ಕೆ ಬಂದಿದ್ದೀವಿ, ಸಂಕೇಳಿ ಅಂತ. ಇಲ್ಲಿ ಇಲ್ಲಿನ ಚೆಕ್ ಮಾಡೋಣ ಬನ್ನಿ ರಸ್ತೆ ಹೆಂಗಿದೆ ಅಂತ. ಇದರಿಂದ ಡೆಂಗ್ಯೂ ಕೇಸ್ ಬೇರೆ ಹರಡ್ತಿದೆ ಹಲ್ವಾ ಹಲವು ಕಡೆ. ನೋಡೋಣ ಬನ್ನಿ ಇವತ್ತು. ಇಲ್ಲಿ ನೋಡಿದ್ರೆ ನೀರು ಹಿಂಗೆ ನಿಂತಿದೆ. ಈ ರಾಜಕಾರಣಿಗಳು ಏನು ಮಾಡ್ತಿದಾರೋ ಗೊತ್ತಿಲ್ಲ. ಇಲ್ಲಿ ನೋಡಿ ತಗ್ಗಾಗಿದೆ, ಮೇಲಿಂದ ಚೆನ್ನಾಗೇ ಇದೆ ರೋಡು. ತಗ್ಗಾಗಿ ನೀರು ನಿಂತ್ಕೊಂಡು ಇಲ್ಲಿ ಮೊಟ್ಟೆಗಳು ಸೊಳ್ಳೆ ಹಿಡಿತಿದ್ದಾವೆ. ಸೊಳ್ಳೆ ಇಟ್ಟು ಅದು ಸೊಳ್ಳೆ ಸೊಳ್ಳೆ ಬಂದು ನಮಗೆ ಕಚ್ಚಿದ್ರೆ ಡೆಂಗಿ ಆಗುತ್ತೆ. ಈ ಅಕ್ಕಪಕ್ಕದ ಜನ ಏನು ಮಾಡ್ತಿದಾರೋ, ಕ್ಲೀನಾಗಿ ಇಟ್ಕೊಂಡ್ರೆ ನಾವು ಡೆಂಗಿ ಮುಕ್ತ ಭಾರತವನ್ನು ಅಳವಡಿಸ್ಕೊಬೋದು. ಬನ್ನಿ ಇಲ್ಲಿರೋ ಜನಕ್ಕೆ ಮಾತಾಡ್ಸೋಣ ಹೋಗಿ ಬನ್ನಿ.
ರೋಡ್ ಏನು ಹೀಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ನಿಮ್ ರೋಡ್ ಇಷ್ಟೊಂದು ಕ್ಲೀನ್ ಆಗಿದೆ, ಏನಂತ ಇದ್ ಮಾಡ್ತೀರಾ ಸರ್ ಅದ್ರ ಬಗ್ಗೆ?
ಹಾ ಸರ್, ಇದೇನು ಗೊತ್ತಾ ಸರ್, ಇದು ಸುಮಾರು ದಿವಸದಿಂದ ಈ ರೋಡ್ ಸಿಮೆಂಟ್ ರೋಡ್ ಮಾಡಿದ್ದಾರೆ. ಮಾತಾಡ ಮಾತಾಡ ನಿಮ್ಗೆ ಸರ್ ನೋಡಿ, ತೋರಿಸ್ತೀವಿ ಬನ್ನಿ ಸರ್, ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್. ಇದು ರೋಡ್ ಮಾಡಿದ್ದಾರೆ ಸರ್, ಸಿಮೆಂಟ್ ರೋಡ್ ಚೆನ್ನಾಗಿ ಮಾಡಿದ್ದಾರೆ, ರೋಡಿಗೆ ಏನ್ ತೊಂದ್ರೆ ಇಲ್ಲ. ಅಲ್ಲಿ ಮೇಲ್ಗಡೆ ಅಪ್ಪು ಈ ಕಡೆ ಬರ್ತಾ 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 ಡೌನ್ ಮಾಡ್ಬಿಟ್ಟಾರೆ. ಇಲ್ಲಿಂದ ಇತ್ತಾಗ ನೀರು ಹೋಗಲ್ಲ, ಬಂದಿದ್ ನೀರು ಇಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಬಂದ್ ನಿಂತ್ಕೊಂಡು ನೀರ್ ನಿಂತಾಗ ಏನಾಗುತ್ತೆ, ಇಲ್ಲಿ ಸೊಳ್ಳೆ ಎಲ್ಲ ಹರಡುತ್ತೆ ನೀರ್ ನಿಂತ ಮೇಲೆ. ಇದನ್ನ ಒಂಚೂರು ರೈಟ್ ಮಾಡ್ಬಿಟ್ರೆ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನೀರ್ ನಿಲ್ತಿರಲ್ಲ, ಸೊಳ್ಳೆ ಆಗ್ತಿರ್ಲಿಲ್ಲ ಸರ್. ಹಂಗಾಗಿ ನಾನು ಎಲ್ ಎಷ್ಟೋ ಜನ ಕೇಳಿದೆ, ನಾನು ಈ ರೀತಿ ಮಾಡ್ಕೊಡಿ, ರೆಡಿ ಮಾಡ್ಕೊಡಿ ಅಂತ. ಯಾವುದೇ ಕಾರಣಕ್ಕೂ ಮಾಡ್ಕೊಡ್ಲೇ ಇಲ್ಲ ಯಾರುವೆ. ನಮ್ಗಂತೂ ಸಾಕಾಗೋಯ್ತು ಹೇಳಿ ಹೇಳಿ ಹೇಳಿ. ಕೊನೆಗೆ ನಮ್ಗೆ ಅಲ್ಲಿ ಇಲ್ಲಿ ಸೊಳ್ಳೆ ಕಚ್ಚಿ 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 ನಮ್ಗೆ ಇಲ್ಲೆಲ್ಲ ಕಾಯಿಲೆ ಸ್ಟಾರ್ಟ್ ಆಗ್ತಾ ಇದೆ, ಡೆಂಗ್ಯೂ ಮಲೇರಿಯಾ ಆಗ್ಬೋದು, ಆಗಿರೋ ಆಗಿರ್ಬೋದು. ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ, ವಾರಕ್ಕೊಂದ್ಸಲ ಹಾಸ್ಪಿಟಲ್ಗೆ ಹೋಗ್ತಾ ಇರ್ತೀನಿ, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ತೀನಿ. ಮಕ್ಳು ಮಕ್ಳು ಮರಿಗಳೆಲ್ಲ ಇದಾವೆ, ನನ್ಗಂತೂ ಬಹಳ ಬೇಜಾರಾಗುತ್ತೆ ಎಲ್ಲ ನೋಡಿ. ಹಂಗಾಗಿ ಸರ್ಕಾರ ಕೇಳಿದ್ರೆ ಹೇಳಿದ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ಮಾಡಲ್ಲ, ಸರ್ಕಾರ ಯಾವುದೇ ಕಾರಣಕ್ಕೂ ಮಾಡೋದು ಇಲ್ಲ, ಮಾಡೋಕ್ಕಾಗೋದಿಲ್ಲ. ಮಾಡೋದೇ ಇದ್ರೆ ನಮ್ಮ ನಮ್ಮ ಮನೆಯವರೆಲ್ಲ ನಾವೇ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕನ್ನೋದಕ್ಕೋಸ್ಕರ ನಾವೇ ಕ್ಲೀನ್ ಮಾಡೋಣ ಅಂತ ಈಗ ತಿಳ್ಕೊಂಡಿನಿ. ಮಾಡೋಣ ಅಂತ ಮುಂದೆ ಎಲ್ಲಾ ಕಡೆನೂ ಮಾಡೋಣ ಅಂತ ನಾನು ಇದೊಂದೇ ಅಂತಲ್ಲ, ನಮ್ಮ ಮನೆ ಮಾಡೋಣ, ಪಕ್ಕದ ಮನೆ ಹೋಗಿ ಜನಗಳಿಗೆ ತಿಳಿಸಿ ಎಲ್ಲ ಕ್ಲೀನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಡೆಂಗ್ಯೂ ಬರಲ್ಲ, ಮುಂದೆ ಹರಡಲ್ಲ ಅಂತ ತಿಳ್ಕೊಂಡಿನಿ. ಈಗ ಸ್ವಚ್ಛತೆ ಕಾಪಾಡೋಣ, ಎಲ್ಲ ಕ್ಲೀನ್ ಮಾಡೋಣ ಅಂತ ನಾವು ತಿಳ್ಕೊಂಡು ಮಾಡೋಣಪ್ಪ ಎಲ್ಲ.
ಸರ್, ನಾನು ಜಾಸ್ತಿ ಮಾತಾಡಕ್ ಬರಲ್ಲ ನಮಗಂತೂ. ನಮ್ಮ ಮಗ ಮಾತಾಡ್ತಾನೆ, ಧೀರಜ್ ಸಿಂಗ್ ಅಂತ. ಮಾತಾಡ್ತೀಯ ಧೀರಜ್ ಅಂತ ಮಾತಾಡ್ತೀಯ ಸರ್ ಕೇಳ್ತವ್ರೆ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರೋ ಓದಿರ್ತೀಯ ಹೇಳು.
ಪುಟ್ಟ, ನಿನ್ನ ಹೆಸರೇನಪ್ಪ?
ಧೀರಜ್ ಅಂತ.
ಎಷ್ಟನೇ ಕ್ಲಾಸವ?
ಐದನೇ ಕ್ಲಾಸ್ ಆಗ್ತಿದ್ದೀನಿ ಸರ್.
ಓಕೆ ಧೀರಜ್ ಅವರೇ, ಇದು ಇದ ಈ ರಸ್ತೆ ಬಗ್ಗೆ ನೀವೇನು ಹೇಳ್ತೀರಾ?
ನನ್ನ ಅಭಿಪ್ರಾಯ ಏನಂದ್ರೆ, ನನ್ನ ಅಭಿಪ್ರಾಯ ಸರ್ಕಾರದವರಂತೂ ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ.
ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ನಾವೇ ಈ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊತಿದ್ವಿ ಅಕ್ಕಪಕ್ಕದ ಮನೆಯವರು. ಇಲ್ಲಿ ಸೊಳ್ಳೆಗಳು ಕೊಚ್ಚೆಗೆ ಮುತ್ಕೊಂಡ್ ಮುತ್ಕೊಂಡು ನಮ್ಗೆಲ್ಲ ನೋಡ್ರಿ ಇಲ್ಲೆಲ್ಲ ಗಡ್ದಿ ಡೆಂಗ್ಯೂ ಬರುತ್ತೆ ನಮ್ಗೆ ರೋಗ. ಅದು ಸಣ್ಣ ಸಣ್ಣ ಮಕ್ಳಿಗೆಲ್ಲ ರೋಗ ಬರುತ್ತೆ ಡೆಂಗ್ಯೂ ಎಲ್ಲ. ಅದಕ್ಕೆ ಇವೆಲ್ಲ ನಾವೇ ನೀಟ್ ಮಾಡ್ತಿದೀವಿ. ಇದೆಲ್ಲ ಗೊಚ್ಚೆಲ್ಲ ನಾವೇ ನೀಟ್ ಮಾಡೋಕೆ ಇವತ್ತು ಎಲ್ಲ ಸಿದ್ಧವಾಗಿದ್ದೀವಿ. ಅದಕ್ಕೆ ಇವತ್ತು ಇದೆಲ್ಲ ನೀಟ್ ಮಾಡ್ಬೇಕಂತ ಎಲ್ಲರೂ ತಿಳ್ಕೊಂಡಿದ್ದೀವಿ.
ನಿಮ್ಮ ಪಂಚಾಯತಿ ಆಫೀಸವ್ರು ಏನು ಮಾಡ್ತಿದ್ದಾರೆ? ಈ ರಸ್ತೆ ರೆಡಿ ಮಾಡ್ಬೋದಲ್ವಾ?
ಈ ರಸ್ತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್ ಸರ್ ಏನ್ ಗೊತ್ತಾ, ಈ ರಸ್ತೆ ನೋಡಿ ನಿಮಗೆ ಗೊತ್ತಾ ಎಷ್ಟು ಕೊಳಕಾಗಿದೆ.
ಇಲ್ಲ.
ಯಾರು ತಲೆ ಕೆಡಿಸ್ಕೊಂಡಿಲ್ಲ. ರೋಡ್ ಅಂತೂ ಚೆನ್ನಾಗಿ ಮಾಡಿದ್ರಲ್ಲ ಅಂತಿಲ್ಲ, ಬರ್ತಾ ಬರ್ತಾ ತಗ್ ಮಾಡ್ಬಿಟ್ರು. ತಗ್ ಮಾಡಿದ್ರೆ ಯಾಕೆ ಬಂದು ಮೇಲ್ಗಡೆ ನೀರೆಲ್ಲ ಬಂದು ಇಲ್ಲಿ ನಿಲ್ಲುತ್ತೆ, ಆ, ಮುಂದಕ್ಕೆ ಪಾಸ್ ಆಗಲ್ಲ. ಅಲ್ಲಿ ಏನಾಗುತ್ತೆ, ಸೊಳ್ಳೆ ಉತ್ಪತ್ತಿ ಆಗುತ್ತೆ, ಡೆಂಗ್ಯೂ ಸ್ಟಾರ್ಟ್ ಆಗುತ್ತೆ ಕಚ್ಚಿದ್ರೆ ನಮ್ಗೆ. ಹಂಗಾಗಿ ನಾನು ಹೇಳೋದು ಗೊತ್ತಾ, ಯಾವ ಪಂಚಾಯತಿರು ಏನು ಮಾಡ್ತಿಲ್ಲ. ಇದು ನೋಡಿದ್ರು ನಾನ್ ತಿಳಿಸಿದೇನಂದ್ರೆ ಮೆಸೇಜ್ ಇದಕ್ಕೆ ಆ, ಯಾರು ಮೆಂಬ್ರುಗಳೇ ಆಗ್ಲಿ ಪಂಚಾಯತಿ ಆಗ್ಲಿ ಯಾರು ಮಾಡ್ತಿಲ್ಲ ಈ ಕೆಲಸನ. ನಾನು ತಿಳಿಸಿದೇನಂದ್ರೆ ಅಕ್ಕಪಕ್ಕದವ್ರು ನಾವೇ ಸೇರ್ಕೊಂಡು ಇದು ಕ್ಲೀನ್ ಮಾಡ್ಬಿಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ, ಸೊಳ್ಳೆ ಕಾಟ ಇರಲ್ಲ. ಹಂಗಾಗಿ ನಾವು ಕ್ಲೀನ್ ಮಾಡೋದಂತ ತಿಳ್ಕೊಂಡಿದೀವಿ, ಮಾಡೋಣಂತ ಇದೀವಿ. ಮುಂದೆ ಮುಂದೆನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ ಕ್ಲೀನ್ ಮಾಡ್ತಾ ಇದ್ರೆ ನಮ್ಗೆ ಅನುಕೂಲ, ಮಕ್ಳಿಗೆ ಆಗ್ಲಿ ಯಾರಿಗಾಗ್ಲಿ ಎಲ್ರಿಗೂ ತೊಂದ್ರೆ ಇರಲ್ಲ. ಆಯ್ತಾ? ಎರಡು ಮಾತಾಡ್ತೀನಿ ಸರ್ ಅಷ್ಟೇ ನಾನು. ಮತ್ತೆ ಮಾತಾಡ್ತೀರಾ?
ಸರ್, ಇದು ರೋಡ್ ಮಾಡಿ ಸುಮಾರು ಒಂದು ಮೂರು ತಿಂಗಳಾಗಿದೆ ಅಷ್ಟೇ ಸರ್. ಆಮೇಲೆ ಏನಂದ್ರೆ ಎಲ್ಲ ಕೆಸರೆಲ್ಲ ಜಾಸ್ತಿ ಆಗಿದೆ. ಕೆಸರು ಜಾಸ್ತಿ ಆಗಿ ಅಕ್ಕಪಕ್ಕದಲ್ಲಿ ರಾತ್ರಿ ಎಲ್ಲ ಮಲ್ಕೊಳಕ್ಕೆ ತೊಂದರೆ ಆಗುತ್ತೆ ಸರ್. ಸೊಳ್ಳೆಗಳೆಲ್ಲ ಕಡಿತವೆ ಜಾಸ್ತಿ, ಅದರಿಂದ ಹಿಂಸೆ ಆಗುತ್ತೆ.
ನಿಮ್ಮೂರಲ್ಲಿ ಏನಾದ್ರು ಡೆಂಗ್ಯೂ ಕೇಸ್ ಏನಾದ್ರು ಆಗಿದೆಯಾ ಸರ್?
ಎಸ್ ಆಯ್ತು. ಅಲ್ಲೊಂದು ಲಾಸ್ಟ್ ಕಡೆ ಲಾಸ್ಟ್ ಮನೆಯಲ್ಲಿ ಅವ್ರೊಬ್ರು ಆಯ್ತು ಸರ್. ಅವಾಗಿಂದ ಗ್ರಾಮದಲ್ಲೆಲ್ಲ ಜವಾಬ್ದಾರಿಯಿಂದ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡೋಣ.
ಮತ್ತೆ ಮಾತಾಡ್ತೀರಾ ಯಾರಾರ?
ನೀವೇನೋ ಮಾತಾಡ್ತೀನಿ ಅಂತ ಅಂದ್ರಲ್ಲ ಪುಟ್ಟ, ಏನಂತ ಹೇಳಿ.
ಮಾತಾಡ್ತೀನಿ ಸರ್. ಇಲ್ಲಿ ನಮಗೆ ಫುಲ್ ಇಲ್ಲಿ ಓಡಾಡೋರ್ಗೆಲ್ಲ ಗಬ್ಬು ಸ್ಮೆಲ್ ಹೊಡೆಯುತ್ತೆ. ಇಲ್ಲಿ ನೊಣಗಳೆಲ್ಲ ಮುಚ್ಕೊಂಡು ಜನಗಳು ಓಡಾಡೋ ಜನಗಳಿಗೆಲ್ಲ ಬರೋ ವಾಹನಗಳಲ್ಲಿ ವಾಹನಗಳಲ್ಲಿ ಬರುವಂತ ಜನಗಳಿಗೆಲ್ಲ ಸೊಳ್ಳೆ ಕಡ್ದು ಕಡ್ದು ಅವರಿಗೆಲ್ಲ ಡೆಂಗ್ಯೂ ಬಂದಿದೆ. ನಮ್ಮೂರಲ್ಲಿ ಒಂದು ಇಬ್ಬರಿಗೆ ಡೆಂಗ್ಯೂ ಬಂದಿದೆ ಸರ್. ಆದ ಕಾರಣ ಅದ್ಕ ಆದ ಕಾರಣ ಆದ ಕಾರಣದಿಂದ ನಮ್ಮ ಚಿಕ್ಕಪ್ಪ ಮತ್ತೆ ನಮ್ಮ ಅಕ್ಕಪಕ್ಕದ ಮನೆಯವರಿಂದ ನಾವೆಲ್ಲ ಸೇರಿ ಈ ಗೊಚ್ಚೆ ಎಲ್ಲ ನೀಟ್ ಮಾಡ್ತಿದ್ವಿ.
ಇಲ್ಲೆಲ್ಲ ನೀಟ್ ಮಾಡಿದ್ರೆ ನಮಗೂ ಅನುಕೂಲ, ಬೇ ಮುಂದೆ ಜನಗಳು ಓಡಾಡೋರ್ಗೂ ಅನುಕೂಲ. ಇಷ್ಟು ಮಾತಾಡ್ತೀನಿ.
ಎಲ್ಲರೂ ಈ ಥರ ತಮ್ಮ ತಮ್ಮ ಜಾಗ ಕ್ಲೀನ್ ಮಾಡ್ಕೊಂಡ್ರೆ ಸೊಳ್ಳೆಗಳು ಉತ್ಪತ್ತಿ ಆಗಲ್ಲ. ಆವಾಗ ಸೊಳ್ಳೆ ಮೊಟ್ಟೆ ಇಡೋಕ್ಕಾಗಲ್ಲ. ಆಮೇಲೆ ಡೆಂಗ್ಯೂನು ಬರಲ್ಲ ನಮಗೆ. ಈ ನಿಂತಿರೋ ನೀರಲ್ಲಿ ಸೊಳ್ಳೆಗಳು ಮೊಟ್ಟೆ ಇಡ್ತವೆ. ಇದರಿಂದಾಗಿ ನಾವು ಹಿಂಗೆ ಕ್ಲೀನ್ ಮಾಡಿದ್ರೆ, ನಮ್ಮ ಅಕ್ಕಪಕ್ಕ ಇರೋ ಜಾಗ ಎಲ್ಲ ಹಿಂಗೆ ಕ್ಲೀನ್ ಮಾಡಿದ್ರೆ ಡೆಂಗ್ಯೂ ಉತ್ಪತ್ತಿ ಆಗಲ್ಲ. ಆಮೇಲೆ ಸೊಳ್ಳೆನೂ ಉತ್ಪತ್ತಿ ಆಗಲ್ಲ, ಸೊಳ್ಳೆ ಮೊಟ್ಟೆಗಳು ಇಡೋಕ್ಕಾಗಲ್ಲ. ಆಮೇಲೆ ನಾವು ಹಿಂಗೆ ಕ್ಲೀನ್ ಮಾಡಿದ್ರೆ ಯಾರಿಗೂ ರೋಗನೂ ಬರಲ್ಲ. ಇದರಿಂದ ನಾವು ಡೆಂಗ್ಯೂ ಮುಕ್ತ ಭಾರತ ಅಳವಡಿಸ್ಕೋಬೋದು ನಾವು. ಕ್ಯಾಮ್ರಾಮನ್ ಲಾವಣಕ್ಕನ ಜೊತೆ ಬೆನಾಕ್, ಬಿ ಟಿ ವಿ.